ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಮನೆಯ ನಾಲ್ಕು ದಿಕ್ಕಿನಲ್ಲಿ ಇದನ್ನು ಈ ದಿನದಲ್ಲಿ ಮಂತ್ರ ಪಠನೆ ಮಾಡಿ ಬಿಸಾಕಿದರೆ ಅಕ್ಕಪಕ್ಕದ ಜನರಿಂದ ಆಗುವ ಜಗಳಗಳು ಕಡಿಮೆಯಾಗುತ್ತದೆ. ಹಳ್ಳಿಯೇ ಆಗಲಿ ಪಟ್ಟಣವೇ ಆಗಲಿ ಜಗಳಗಳು ಇದ್ದೇ ಇರುತ್ತದೆ. ಅದರಲ್ಲಿ ಕೂಡ ಭಾಗಗಳು ಇದ್ದಾವೆ. ಮನೆಯ ಒಳ ಜಗಳ ಒಂದು ಆದರೆ ಮನೆಯ ಹೊರ ಜಗಳ ಮತ್ತೊಂದು ಕಡೆ ಆಗುತ್ತದೆ. ಮನೆ ಅಂತ ಬಂದಾಗ ಮನೆಯ ಮುಖ್ಯದ್ವಾರ ಒಂದು ದಿಕ್ಕಿನಲ್ಲಿ ಇದ್ದರೆ ಮನೆಯ ಹಾಲ್, ಬೆಡ್ರೂಮ್ ಒಂದೊಂದು ದಿಕ್ಕಿನಲ್ಲಿ ಇರುತ್ತದೆ. ದಿಕ್ಕು ಅಂತ ಬಂದಾಗ ನಾಲ್ಕು ಮತ್ತು ನಾಲ್ಕು ಎರಡು ಕೂಡಿದರೆ ಎಂಟು ಆಗುತ್ತದೆ. ಭೂಮಿ ಮತ್ತು ಆಕಾಶ ಬಿಟ್ಟು ಮನೆಯ ಖುಷಿ, ಪ್ರೀತಿ, ನೆಮ್ಮದಿ ಅಂತ ಬಂದಾಗ ಅದು ಈ ದಿಕ್ಕಿನಲ್ಲಿ ಇರುವವರಿಗೆ ಮಾತ್ರ ಸಿಗುತ್ತದೆ ಮತ್ತು ಈ ದಿಕ್ಕಿನಲ್ಲೇ ಇದ್ದಲ್ಲೇ ಪಾಸಿಟಿವ್ ಬರುತ್ತದೆ. ವಿಷಯಕ್ಕೆ ಬಂದರೆ ಪಶ್ಚಿಮ, ದಕ್ಷಿಣ, ನೈಋತ್ಯ, ವಾಯುವ್ಯ ಈ ನಾಲ್ಕು ದಿಕ್ಕಿನಲ್ಲಿ ಯಾರದು ಮನೆ ಇದೆಯೋ ಅಥವಾ ಮುಖ್ಯದ್ವಾರ ಇದೆಯೋ ಅವರಿಗೆ ಕಷ್ಟ, ನೋವು, ಹಿಂಸೆ, ಜಗಳ, ಮಾರಾಮಾರಿ ಇದ್ದೇ ಇರುತ್ತದೆ. ಇದು ಹೇಗೆ ಅಂದರೆ ಮನೆಯ ವಾಸ್ತು ಬದಲಾವಣೆ ಮಾಡಿದರೂ ಈ ಥರ ಸಮಸ್ಯೆ ಇದ್ದೇ ಇರುತ್ತದೆ. ಈ ಸಮಸ್ಯೆ ಶಾಶ್ವತವಾಗಿ ಪರಿಹಾರ ಮಾಡಲು ಆಗದೇ ಇದ್ದರೂ ಈ ಥರ ಸಮಸ್ಯೆ ಸೃಷ್ಟಿಯಾಗದೇ ತರಹ ನೋಡಿಕೊಳ್ಳಬಹುದು. ಅದು ಹೇಗೆ ಅಂದರೆ ಅಮಾವಾಸ್ಯೆ, ಹುಣ್ಣಿಮೆ ದಿನದಲ್ಲಿ ಅಥವಾ ಷಷ್ಠಿ, ಅಷ್ಟಮಿ ದಿನದಲ್ಲಿ ಸಮುದ್ರದ ಉಪ್ಪು ತೆಗೆದುಕೊಂಡು ಕಾಲಭೈರವದ ದೇವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವರ ಹತ್ತಿರ ನಮ್ಮ ಕಷ್ಟ ಹೇಳಿಕೊಂಡು ಬರಬೇಕು. ಬಂದ ಮೇಲೆ ಈ ನಾಲ್ಕು ದಿಕ್ಕಿನಲ್ಲಿ ಚಿಕ್ಕ ಚಿಕ್ಕ ಮಣ್ಣಿನ ಬಟ್ಟಲುಗಳು ಇಟ್ಟು ಅದರಲ್ಲಿ ನಮ್ಮ ಕಷ್ಟಗಳನ್ನು ಹೇಳುತ್ತಾ ಕಲ್ಲುಪ್ಪು ಹಾಕಬೇಕು. ಇದನ್ನು ಎಂಟು ಬಾರಿ ಸರ್ವಶತ್ರು ಸಂಕಟ ನಿವಾರಣಂ ಸ್ವಾಹ ಅಂತ ಮಂತ್ರ ಪಠನೆ ಮಾಡಬೇಕು. ಮಾಡಿದರೆ ಸಮಸ್ಯೆ ಪರಿಹಾರ ಆಗುತ್ತದೆ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.